हे प्रभु हरिराम कृष्ण जगन्नाथो, एक बंदा भी नहीं आ रहा है। ये चिलकम्मा एक बंदा को बुला रहे। एक बंदा भी नहीं आ रहा है। चिलकम्मा बुला रहे एक बंदा को।
ಗುರುಗಳೇ, ಒಂದನು ಬಂದ ಬರಲಾಗ್ಯದ. ಚಿಲ್ಕಮ್ಮ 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 ತದಾಸ್ತು.
ಒಂದ್ ಹುಡುಗಿ ಸಿಕ್ಕಿಲ್ಲ, ಏನ್ ಸಿಕ್ಕಿಲ್ರಿ, ಹೆಂಗ್ ಮಾಡ್ಬೇಕ್ರಿ ಅಪ್ಪ? ಇನ್ನೊಂದ್ ದಿನ ಒಂದ್ ಹುಡುಗಿ ಕಾಳ್ ಹಾಕ್ಬೇಕೇನ್ರಿ? ಇನ್ನೊಂದ್ ಹುಡುಗಿ ಕಾಳ್ ಹಾಕ್ಬೇಕ.
ಏ ಚಿಲ್ಕಮ್ಮ, ತರ್ಸೆ ಬಿಟ್ಟಲ್ಲಪ್ಪ ಒಂದು.
ನನ್ನ ಜಾದು ನಿಂತ ಚಿಲ್ಕಮ್ಮ ಅಂದ್ರೆ ಏನು ತಗೊಂಡ್ರಿ ನೀವು?
ನಿನ್ನ ಸಮಸ್ಯೆ ಏನಪ್ಪಾ ಹೇಳು. ನಮ್ಮ ಚಿಲ್ಕಮ್ಮ ಮುಂದೆ ನಿನ್ನ ಸಮಸ್ಯೆಗೆ ಪರಿಹಾರ ಹುಡುಕಿ ಕೊಡ್ತಾಳೆ.
ನೀನು ಕುಂತ್ಕೋ ಬಾಲಕ್, ನಾನು ಹೇಳ್ತಿದ್ದ. ಬಾಲಕ್, ನಿನ್ನ ಸಮಸ್ಯೆ ಏನು? ಎಲ್ಲಿ ಸಂಡಸ್ ನಿಂತಿದೆಯಾ? ಹುಡುಗಿ ಸಿಗಲಾಗಿದೆಯಾ? ಕರಿಮಣಿ ಮಾಲಕನ್ನೇ ಆಗಲಾಗಿದೆಯಾ? ಹೇಳು.
ಎಂತ ಸ್ವಾಮೀಜಿ ಮಾಡ ಸ್ವಾಮೀಜಿ ಹೊಲ್ಸ ಹೊಲ್ಸ ಹೇಳತ್ತದ ಅದು.
ಹಾ,
ಸ್ವಾಮೀಜಿ ಅದ ಮನುಷ್ಯ ಅದ.
ಏನಲ್ಲತ್ತಿದಾವ ಬಾಲಕ್, ಹೇಳ ನಿನ್ ಸಮಸ್ಯೆ ಹೇಳ.
ಏನೂ ಇಲ್ಲ. ಒಂದ್ ಹುಡುಗಿ ಕೈ ಕೊಟ್ಟು ಹುಡುಗಿದಾಳ್ರಿ, ಬ್ಯಾರೆ ಗುಡು ಬ್ಯಾರೆನ್ ಗುಡು ಹುಡುಗಿದಾರಿ, ಏನ್ ಮಾಡ?
ಒಂದು ಔಷಧ ಕೊಡ್ತೀನಿ ಬಾಲಕ್, ನಿಂದು ಸಾರಾಯಿ.
ಇದೇನ್ರಿ ಮಾಲ ಸ್ವಾಮೀಜಿ ಸಾರಾಯಿ ಅದಲ್ರಿ?
ಏ ನಮ್ಮ ಗುರುಗಳ ಅವೇ ಸ್ಪೆಷಲ್ ಅದಪ್ಪ, ತಗೊಂಡ್ ಬಿಡ್ಬೇಕು.
ಸಾರ ರೋಗಕ್ಕೂ ಸಾರಾಯಿ ಮದ್ದ. ಕುಡಿ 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 ಕುಡಿ, ಹೋಗ್ಬಿಡು.
ಸರ್ವ ರೋಗಕ್ಕೂ ಒಂದೇ ಮದ್ದು ನಮ್ಮ ಗುರುಗಳ ಸ್ಪೆಷಲ್. ಬಿಡು ಬಾಲಕ, ನೀನು ಜಾಸ್ತಿ ಹೊತ್ತು ನಿಂದ್ರಬೇಡ, ಜಲ್ದಿ ಹೋಗ್ಬಿಡು.
ಇದು ತಗೊಂಡು ಅದ್ದವ ಹೋಗ್ ಹೋಗ್, ರೊಕ್ಕ ಕೊಟ್ಟೋಗ್.
ಎಲ್ಲ ಊರುಗಳೆಲ್ಲ ಇಲ್ಲಿ ಹೇಳ್ಬಿಡು. ಏ ರೊಕ್ಕ ಕೊಟ್ಟೋಗು, ದಕ್ಷಿಣ ಇಟ್ಟೋಗು. ಏನಿದು 1 ರೂಪಾಯಿ ಕೊಟ್ರೆ ಹೆಂಗ?
ಇರೋದೇ ಅಷ್ಟಲ್ರಿ,
ಚಾಯ್ಸ್ 50 ರೂಪಾಯಿ ದೋಸ್ತ್ ಇದು, ಹಂಗೆ ಹೆಂಗಿದು?
ಇದ್ದ ಕೊಡ್ತೀನ್ರಿ.
ಏ ಬಾಲ ಕೊಡ ಬಾಲಕ್.
ಇಲ್ಲ 1 ರೂಪಾಯಿ ಇಲ್ರಿ, ಇದ್ದ ಕೊಡ್ತೀನಿ.
ಕೊಡ್ರಿ.
ಚಿಲ್ಕಮ್ಮ ನೋಡು, 1 ರೂಪಾಯಿ ಕೊಟ್ಟೋಗಿದ್ದಾನೆ ಬಾಲಕ.
ಹಾ ಕೊಡ್ತ್ಯಾ?
ಇಲ್ರಿ.
ನಿನ್ ಚೈನ್ ಕೊಡು
ಚಿಲ್ಕಮ್ಮ 1 ರೂಪಾಯಿ 1 ರೂಪಾಯಿ ಚಾಕ್ಲೇಟು ಬರ್ಲ, ಏನು ಬರ್ಲ, 1 ರೂಪಾಯಿ ಕೊಟ್ಟು ಓಡಿ ಹೋಗುತ್ತಿದ್ದಾನೆ ನೋಡು.
ಬಾಲಕ್. ನೀ 50 ರೂಪಾಯಿ ಕೊಡ್ತ್ಯಾ ಕೊಡಲ್ಲ? ಇಲ್ಕರ್ ಚಡ್ಡಿ ಬಿಚ್ಚಿ ಅಂಗಿ ಕೊಟ್ಟೋಗ್.
ಇಲ್ರಿ ಇಲ್ರಿ, ಕೊಡ್ತೀನಿ ಕೊಡ್ತೀನಿ.
ಕೊಡ್ರಿ,
ಇಲ್ಲಾಂದ್ರೆ ಅಂಗಿ ಪ್ಯಾಂಟ್ ಹುಚ್ಚೋಗು,
ಏ ಇಲ್ರಿ ಇಲ್ರಿ, ಕೊಡ್ತೀನಿ ಕೊಡ್ತೀನಿ.
ಕೊಡು.
ಕೊಟ್ಟು ಬಿಡು ಮತ್.
ಹಾ.
ಹಾ, ನಮ್ ಗುರುಗಳಿಗೆ ಕೊಡು. ಚಿಲ್ಕಮ್ಮ ಚಿಲ್ಕಮ್ಮ
ನೀನು ಸಾಮಾನ್ಯ ಮನುಷ್ಯನಲ್ಲ, ನೀನು ಚಿಲ್ಕಮ್ಮ ಅಂದ್ರೆ ಸುಮ್ನೆನಾ?
ಆಯ್ತು. ಸುಮ್ನೆ ತಿಕೊಂಡ್ರ ಚಿಲ್ಕಮ್ಮ ಅಂದ್ರೆ
ಏ ಚಿಲ್ಕಮ್ಮ, ಏನು ಉಂಡು ಬಂದಿದೆ, ವಾಸನೆ ಹೊಂಟಿದೆ.
ಏನ್ ತಿಂದು ಬಂದೀಯ?
ಸಜ್ಜಾ ರೊಟ್ಟಿ ಉಂಡು ಬಂದೀನಿ.
ಏನ್ ತಿಂತೀಯ ಅಂತದನ?
ಆ
ಚಿಲ್ಕಮ್ಮ, ಇವತ್ತಿನ ದಕ್ಷಿಣ 51 ರೂಪಾಯಿನೇ ಆಗಿದೆ. ಹೀಗಾದ್ರೆ ನಮ್ಮ ಜೀವನ ಹೀಗೆ ಸಾಗಿಸಬೇಕು.
ಇನ್ನೊಂದ್ ಬರ್ತಾ ಬಕ್ರ ಬರ್ತದೆ.
ಬರ್ತದೆ, ಜಲ್ಲಿ ಕರೆಸಿ ಬಿಡು, ನಿನ್ನ ಜಾಜಿ ತೋರಿಸಿ ಬಿಡು.
ಓಂ ಬುಮ್ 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 ತಡ ಕುಂಟು ಬಂತಲ್ಲ ಅದು.
ಇದಕ್ಕೊಂದು ಟೋಪಿ ಹಾಕಿ ಬಿಡು.
ನಮಸ್ಕಾರ ಗುರುಗಳು. ಹಾ, ನಮಸ್ಕಾರ ನಮಸ್ಕಾರ.
ಭಕ್ತ, ನಿನ್ನ ಸಮಸ್ಯೆ ಏನು ಹೇಳಿಬಿಡು ನಮ್ಮ ಚಿಲ್ಕಮ್ಮ ಮುಂದೆ.
ಕುಂತ್ಕೊಳ್ಳಿ ಬಾಬು.
ದಿನ ಬೀಳತ್ತಿ ನೋಡ್ರಿ.
ದಿನ ಬೀಳತ್ತಿದ್ಯಾ? ಏನ್ ಒಂದು ಔಷಧ ಕೊಡ್ತೀನಂತ, ಈಗ ಬೀಳೋದೇ ಕಮ್ಮತ್ತದ.
ಕೊಡ್ರಿ.
ಈ ಅಡ್ರದಾಗ ಯಾವ ಚೂಸ್ ಮಾಡ್ತದೆ?
ನಾ ದಿನ ಜ್ಯೂಸ್ ಮಾಡಿ ಕುಡಿತೀನಿ ನೋಡ್ರಿ.
ಹಾ.
ಏ, ಜ್ಯೂಸ್ ಮಾಡಕ್ ಕುಡ್ಲಕ್ ಏನದ ಅಲ್ಲೇ ಅದ ಕುತ್ತ ಚಾಪ ಅದ.
ಸಾರಾಯಿ ಅದಿದು.
ಮತ್ತೆ ಯಾವತ್ ಕುಡಿ?
ಇದೇ ಕುಡಿ, ಒಂದ್ ಸರ ಕಮ್ಮ ಆತದ ನೀನು.
ಕುಡಿ.
ಹಾ.
ಗುರುಗಳೇ, ಮತ್ತ ಅದೇ ಕೊಟ್ರಲ್ರಿ, ಮತ್ತ ಈಗ ಎಲ್ಲೇ ಜೋಲಿ ಹೊಡ್ಲತ್ತಾನ ಅವನು. ಮತ್ತ ಅದೇ ಕೊಟ್ರಂದ್ರ ಮತ್ತ ಪಲ್ಟಿ ಹೊಡಿತಾನ್ರಿ ಅವ್ನು.
ಅದು ತರಿದು ನಾವು ಸಾರಾಯಿ ಚಂದಿಲ್ಲ. ಹಾ, ಕಟ್ಟಿದು.
ಮಂತ್ರಿಸ್ರಿ, ಅದಕ್ ಮಂತ್ರಿಸ್ಕೊಡ್ರಿ. ನಿಮ್ಮ ಜಾಜುನ್ಯ ತೋರ್ಸಿ.
No, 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 no.
ಏ, ದಕ್ಷಿಣ ಕೊಟ್ಟು ಹೋಗಿ ಬಿಡು ಮತ್ತ.
ತದಾಸ್ತು, ದಕ್ಷಿಣ ಕೊಡು.
ರೊಕ್ಕ ಇಲ್ಲ ಅಂದ್ರೆ ಪ್ಯಾಂಟ್ ಅಂಗಿ ಉಚ್ಚಿ ಹೋಗ್ಬಿಡು.
ಅಂಗಿ ಕೊಡ್ತೀನಿ ನೋಡ್ರಿ.
ಹಾ, ಕೊಡ್ರಿ, ಹಂಗೆ ಕೊಡು.
ತೋರಿ.
ಗುರುಗಳೇ, ನಿಮಗೆ ಅಂಗಿ ಇದ್ದಿಲ್ಲ, ನಿಮ್ ಚಿಲ್ಕಮ್ಮ ನಿನಗೆ ಅಂಗಿ ಇದ್ದಿದ್ದಿಲ್ಲ. ಅಂಗಿ ಚಂದ ಐತ್ ನೋಡ್ರಿ.
ಹೋತೀನ್ರಿ ಹೋತೀನ್ರಿ.
ಅಂಗಿ ಚಂದ ಐತಾ? ಕೊಡ್ತೀನಿ ಹೋರಿ.
ಏ, ಹೋಗಿ ಬಿಡು.
ಹೋಗಿ ಬಿಡು.
ಇಂತೆಂತ ಉದ್ರಿಗಳ ಸಿಗ್ತಾವಲ್ರಿ ಚಿಲ್ಕಮ್ಮ.
ಮತ್ತೊಂದ್ ಬರ್ತದ ಈಗ, ಮತ್ತೊಂದ್ ಬಕ್ರ ಬರ್ತದ.
ಹೌದ್ರಿ ಚಿಲ್ಕಮ್ಮ, ತರ್ಸಿ ಬಿಡು, ನಿನ್ನ ಜಾಜು ತೋರ್ಸಿ ಬಿಡು.
ತದಾಸ್ತು.
ಇವತ್ತಿನ ಖರ್ಚ 51 ರೂಪಾಯಿನೇ ಆಗಿದೆ. ತರ್ಸಿ ಬಿಡು ಜಲ್ದಿ ಚಿಲ್ಕಮ್ಮನ ಶಕ್ತಮ್ಮ, ನಿನ್ನ ಜಾದು ತೋರ್ಸಿ ಬಿಡು. ಮತ್ತೊಂದು ಭಕ್ತಾಗಿ ಕರೆಸಿದ್ರೆ ನಮ್ಮ ಹೊಟ್ಟೆ ತುಂಬುತ್ತದೆ, ಇಲ್ಲಾಂದ್ರೆ ಮಣ್ಣು ತಿನ್ನಬೇಕಾಗುತ್ತೆ.
ಬೂಮ್ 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 ಬೂಮ್.
ತರ್ಸಿ ಬಿಡು ಜಲ್ದಿ. ನಿನ್ನ ಜಾದುಗೆ ಭಕ್ತಾದಿಗಳು ಆಗಮಿಸಿದ್ದಾರೆ.
ನಮಸ್ತೆ ರೀ, ನಮಸ್ತೆ ರೀ.
ನಮಸ್ಕಾರ, ಕೂತ್ಕೋ.
ಕುಂತ್ಕೊಳ್ಳೋ ಭಕ್ತ.
ನಿನ್ನ ಸಮಸ್ಯೆ ಏನು ಹೇಳಿಬಿಡು.
ನಿನ್ನ ಸಮಸ್ಯೆ ಏನು?
RCB ಕಪ್ಪ ಗೆಲ್ತದ್ರಿ.
ಇನ್ನ
ಈ ವರ್ಷನ ಗೆಲ್ಲಲ್ಲ, ನಮ್ಮ ಚಿಲ್ಕಮ್ಮ ಮುಂದೆ ಕೇಳಿಬಿಡು.
ಕಮ್ಮ RCB ಯಾವಾಗ ಗೆಲ್ತದೆ ಕಪ್ಪ?
ಈಗ ಗೆಲ್ಲಲ್ಲ ಅದು, ಮುಂದಿನ ವರ್ಷ ಗೆಲ್ತದೆ. ಈ ಕಾರ್ಡ್ ಈ ವರ್ಷ ಗೆಲ್ಬೇಕಂದ್ರ ಇದು ಕಾರ್ಡ್ ತೋ, ಇದು ಇಟ್ಕೋ, ಇದು ಕಾರ್ಡ್.
ಈ ವರ್ಷ ಗೆಲ್ಬೇಕು.
ಇದು ಕಾರ್ಡ್ ಇಟ್ಕೊಂಡ್ರೆ ಗೆಲ್ತದ. ನೀ ಎಲ್ಲೇನೋ ಕಷ್ಟಂದ್ರ ಗೆಲ್ಲದ, ಸೋಲ್ತದ.
ಆಯ್ತು.
ಅಮ್ಮ, ದಕ್ಷಿಣ ಕೊಡು ನಮ್ಗೆ. ಇಲ್ಲ,
ದಕ್ಷಿಣ ಕೊಟ್ಟು ಹೋಗ್ಬೇಕು, ಹಂಗೆ ಹೋಗೋದಲ್ಲ. ಇಲ್ಲಾಂದ್ರೆ ಪ್ಯಾಂಟ್ ಅಂಗಿ ಹುಚ್ಚು.
ಅಂಗಿ ಕೊಟ್ಟೋಗ.
ಈಗ ಒಬ್ಬನೇ ಅಂಗಿ ಹುಚ್ಚಿ ಹೋಗಿದ್ದಾನೆ ಇಲ್ಲಿ ನೋಡು.
ದಕ್ಷಿಣ ಇಲ್ರಿ,
ಇಲ್ಲಾಂದ್ರೆ ನೀನು ಪ್ಯಾಂಟ್ ಹುಚ್ಚಿ ಹೋಗು ನಮ್ಮ ಗುರುಗಳಿಗೆ, ನಮ್ಮ ಚಿಲ್ಕಮ್ಮಗೆ.
ಪ್ಯಾಂಟ್ ಇಲ್ರಿ, ಅಂಗಿ ಬಿಚ್ಚ ಕೊಡ್ತೀನ್ರಿ.
ಕೊಡು.
ಅಂಗಿ ಬಿಚ್ಚ ಕೊಡ್ತೀನ್ರಿ.
ಹಾ, ಕೊಡು.
ಗುರುಗಳೇ, ಹೆಂಗ್ ಇವೇ ಸಿಗ್ಲತ್ತಲ್ಲ ಅಂಗಿ.
ಅಂಗಿ ರೀ, ಅಂಗಿ ತೋರಿ ಗುರು.
ಹೌದು, ರೊಕ್ಕ ಸಿಗಲ್ಲ.
ನಾಷ್ಟಕ್ಕೆ ಕೆಲಸ.
ಒಂದ್
ಚಿಲ್ಕಮ್ಮ.
ಹೋಗ್ತೀನಿ ನೋಡ್ರಿ.
ಇರ್ಲಕ್ ಬಿಡು, ಹೋಗ್.
ಹಾ ರೀ ಚಿಲ್ಕಮ್ಮ.
ಇನ್ನೊಂದ್ ದೊಡ್ಡದಾಳ ಬರ್ತದ.
ತೋರಿಸ್ಬಿಡು ಜಲ್ದಿ, ಕರ್ಸಿ ಬಿಡು. ಒಣ ಉದ್ರಿ ಕ್ಯಾಂಡಿಡೇಟ್ ಸಿಗ್ಬಾರ್ದು ಚಿಲ್ಕಮ್ಮ, ಕರ್ಸಿ ಬಿಡು.
ಮೂರ್ ಆಳ್ ಬಂದೋಗ್ಯಾವ, ಸಣ್ಣ ಇದ್ವು, ಈಗ ದೊಡ್ಡ ಎರಡ್ ಬರ್ತಾವ.
ಕರ್ಸಿ ಬಿಡು, ನಿನ್ನ ಜಾದು ತೋರಿಸಿ ಬಿಡು, ಜಲ್ದಿ ಕರ್ಸಿ ಬಿಡು. ನಮ್ಮ ಖರ್ಚ ನಡೆಯಲಾಗಿದೆ ಈಗಾದ್ರೆ ಹೇಗೂ?
ಅಂದ್ರೆ ಹೆಂಗ್? ತದಸ್ತು.
ಗುರುಗಳೇ ಹೊಂಟಿದ್ದಾರೆ ಮತ್ತೊಂದು ಭಕ್ತ.
ಬರ್ಲಿ ಬರ್ಲಿ.
ಚಿಲ್ಕಮ್ಮ, ನಿನ್ನ ಶಕ್ತಿ ಬಹಳ ಇದೆ.
ಚಿಲ್ಕಮ್ಮ ಗುರೂಜಿಗೆ ನಮಸ್ಕಾರ.
ನಮಸ್ಕಾರ ಬಾಲಕ್, ನಿನ್ನ ಸಮಸ್ಯೆ ಏನು?
20 ದಿನ ಆಯ್ತ್ರಿ, ಕೆಲ್ಸ ಏನ್ ತೆಗೆದಾರ, ಕೆಲ್ಸ ಇಲ್ಲ, ರೊಕ್ಕ ಇಲ್ಲ, ಊಟಕ್ಕೆ ರೊಕ್ಕ ಇಲ್ಲ, ಹೆಂಗ್ ಮಾಡೋದು?
ಒಂದು ಇದು ದಾರ ಕೊಡ್ತೀನಿ, ನೀ ಕೈ ಕಟ್ಕೋತ್ಯಾ, ನಿನ್ ಕೆಲ್ಸ ಸಿಗ್ತದ.
ಚಿಲ್ಕಮ್ಮ, ಉದ್ರಿ ಉದ್ರಿ ಕ್ಯಾಂಡಿಡೇಟ್ ಅದಲ್ರಿ.
ಚಿಲ್ ಹಂಗೆಲ್ಲ ರೊಕ್ಕ ಇಸ್ಕೊಂಡ್
ನಮ್ಮ ಹೆಚ್ಚು ಕಾಲು ಮಾಡ್ಬೇಕ್ರಿ, ಯಾಕೆ ಮಾಡ್ಬೇಕ್ರಿ?
ಎಲ್ಲ ಮಾಡಿಸ್ತೀನಿ ಬಿಡು. ರೊಕ್ಕ 15 ರೂಪಾಯಿ ಆತ, 500 ರೂಪಾಯಿ ಆಗ್ತದ ನೋಡು.
ಕೆಲ್ಸ ಇಲ್ಲ ಅಂತ ಹೇಳ್ತೀನಲ್ರಿ, 20 ದಿನ ಆಯ್ತು.
ಅದೇ ರೀ.
ಮತ್ ಕೆಲ್ಸ ಇಲ್ಲ ಅಂದ್ರ ನಾವು ರೊಕ್ಕ ಇಲ್ಲ ತರ.
ಏ ನಮ್ಮ ಚಿಲ್ಕಮ್ಮ ಮಾತಿಗೆ ಇದು, ಚಿಲ್ಕಮ್ಮ ಹೇಳಿದಂಗೆ ಮಾಡು, ನಿನ್ನ ಕೆಲಸ ಸಿಕ್ಕೇ ಸಿಗ್ತದೆ.
500 ಅಲ್ಲ, 5,000 ಕೊಡ್ತೀನಿ, ಕೆಲ್ಸ ಇಸ್ಕೊಡ್ರಿ ಪೈಲೆ.
ಆಯ್ತು, 5,000 ಕೊಡು ನಮ್ಗೆ.
ಕೆಲ್ಸ ಇಸ್ಕೊಡ್ರಿ.
5,000 ನಮಗೆಲ್ಲ ಅಟ್ರದ್ದು. ಹಾ, ಆಯ್ತು, ಹಾಕ್ತೀನಿ.
ಕೆಲ್ಸ ಆದ್ಮೇಲೆ ಕೊಡೋಣ ರೊಕ್ಕ.
ಇಡು ನಿನ್ ಕೈ.
ಕೆಲ್ಸ ಆದ್ಮ್ಯಾಗೆ ಅಂತ ಚಿಲ್ಕಮ್ಮ, ಬ್ಯಾಡ ಬಿಡು.
ಹ್ಞೂ, ಕೆಲ್ಸ ಆದ್ಮೇಲೆ ಕೊಡ್ತೀನ. ಮತ್ತ್ ಕೆಲ್ಸ ಇಲ್ಲ ಅಂದ್ರೆ ನಾ ರೊಕ್ಕ ಇಲ್ಲ.
ಆಯ್ತು, ಕಟ್ಟತೀನಿ ಈಗ ಸದ್ಯಕ್ ಬಾ.
ಈಗ ಸದ್ಯಕ್ಕೆ 500 ರೂಪಾಯಿನ ಕಟ್ಟ ಹೋಗ್ಬೇಕು.
5 ರೂಪಾಯಿನೂ ಇಲ್ಲ ನಮ್ಮಲ್ಲಿ ಬರ್ಲ.
ಚಿಲ್ಕಮ್ಮ, ಅವನು ರೊಕ್ಕ ಕೊಡ್ತಿಲ್ಲ ಅಂತ ಮತ್ತೆ ಯಾಕೆ ಕಟ್ಲತ್ತೀರಿ?
ರೊಕ್ಕ ಕೊಡ್ತಿದ್ಯಾ, ಕೊಡಲ್ಲ?
ಕಟ್ನಿ ಫಸ್ಟ್.
ಏ ಚಿಲ್ಕಮ್ಮ, ಬೇಡ, ಕಟ್ಟಬೇಡ.
ಈಗ ನಮ್ಮ ಮನೇದ 1 ರೂಪಾಯಿ ತಗೋತ್ರ ತಗೋ, ಇಲ್ಲಾಂದ್ರೆ ಬಿಡು.
ಬೇಡ ಚಿಲ್ಕಮ್ಮ, ಇದು ಎದಕ್ಕೂ ಸರಿ ಹೋಗಲ್ಲ. ಒಂದು ಚಾಕ್ಲೇಟು ಬರಲ್ಲ, 1 ರೂಪಾಯಿ ಏನ್ ಬರ್ತಿದೆ ಈಗಿನ ಕಾಲದಲ್ಲಿ?
ಏ, ಅಂಗಿ ಬಿಚ್ಚೋಗ್.
ಬಾಯ್.
ಏ, ಅಂಗಿ ಬಿಚ್ಚೋತ್ಯಾ? ಅಂಗಿ ಬಿಚ್ಚೋತ್ಯಾ?